F D ಇಡಬೇಕು ಅಂದುಕೊಂಡವ್ರಿಗೆ ಬಿಗ್ ಶಾಕ್, ಏನದು ಅಂತ ಗೊ ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Fixed deposits R B I repo ದರವನ್ನು ಶೇಕಡ ಆರು ಪಾಯಿಂಟ್ ಐವತ್ತರಿಂದ ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದಕ್ಕೆ ಇಳಿಸಿದೆ. ಬ್ಯಾಂಕುಗಳು ಎಫ್ ಡಿ ಬಡ್ಡಿದರಗಳನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಗ್ರಾಹಕರು ಬೇಗನೆ ಎಫ್ ಡಿಗಳಲ್ಲಿ ಹೂಡಿಕೆ ಮಾಡುವುದು ಸೂಕ್ತ. ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ರೆಪೋ ದರವನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಇದು ಬ್ಯಾಂಕುಗಳು ತಮ್ಮ ಸ್ಥಿರ ಠೇವಣಿ ಬಡ್ಡಿದರಗಳನ್ನು ಕಡಿಮೆ ಮಾಡಲು ಕಾರಣವಾಗುತ್ತದೆ. ಇದು ತಮ್ಮ ಎಫ್ ಡಿಗಳಲ್ಲಿ ಹಣವನ್ನು ಠೇವಣಿ ಇಟ್ಟಿರುವ ಗ್ರಾಹಕರ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಕಳೆದ ಶುಕ್ರವಾರ ಆರ್ ಬಿ ಐ ಐದು ವರ್ಷಗಳಲ್ಲಿ ಮೊದಲ ಬಾರಿಗೆ ರೆಪೋ ದರವನ್ನು ಶೇಕಡ ಆರು ಪಾಯಿಂಟ್ ಐವತ್ತರಿಂದ ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದಕ್ಕೆ ಇಳಿಸಿದೆ. ಇದು ಸ್ಥಿರ ಠೇವಣಿಗಳ ಮೇಲಿನ ಬಡ್ಡಿದರಗಳ ಮೇಲೆ ಪರಿಣಾಮ ಬೀರುತ್ತದೆ, ಏಕೆಂದರೆ ಬ್ಯಾಂಕುಗಳು ಸಾಮಾನ್ಯವಾಗಿ ರೆಪೋ ದರವನ್ನು ಕಡಿಮೆ ಮಾಡುವಾಗ ಎಫ್ ಡಿ ದರಗಳನ್ನು ಕಡಿಮೆ ಮಾಡುತ್ತವೆ. ರೆಪೋ ದರ ಮತ್ತು ಎಫ್ ಡಿ ಬಡ್ಡಿದರಗಳು ನೇರವಾಗಿ ಸಂಬಂಧಿಸಿವೆ. ರೆಪೋ ದರ ಕಡಿಮೆಯಾದಾಗ ಎಫ್ ಡಿ ಬಡ್ಡಿದರಗಳು ಕಡಿಮೆಯಾಗುವುದು ಸಹಜ. ಇದು ಗ್ರಾಹಕರು ತಮ್ಮ ಹಣವನ್ನು ಬ್ಯಾಂಕುಗಳಲ್ಲಿ ಠೇವಣಿ ಇಡುವುದನ್ನು ನಿರುತ್ಸಾಹಗೊಳಿಸುತ್ತದೆ, ಏಕೆಂದರೆ ಅವುಗಳಿಂದ ಬರುವ ಆದಾಯ ಕಡಿಮೆಯಾಗುತ್ತದೆ. ಸಾರ್ವಜನಿಕ ಮತ್ತು ಖಾಸಗಿ ಬ್ಯಾಂಕುಗಳು ಶೀಘ್ರದಲ್ಲೇ ತಮ್ಮ ಎಫ್ ಡಿ ಬಡ್ಡಿದರಗಳನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಈ ಬಡ್ಡಿದರಗಳು ಕಡಿಮೆಯಾಗುವ ಮೊದಲು ಉತ್ತಮ ಲಾಭವನ್ನು ಗಳಿಸಲು ಗ್ರಾಹಕರು ಎಫ್ ಡಿಗಳಲ್ಲಿ ಹೂಡಿಕೆ ಮಾಡಲು ಇದು ಉತ್ತಮ ಅವಕಾಶ. ಇತ್ತೀಚೆಗೆ ಕೆಲವು ಬ್ಯಾಂಕುಗಳು ತಮ್ಮ ಎಫ್ ಡಿ ದರಗಳನ್ನು ಹೆಚ್ಚಿಸಿವೆ. Union Bank of India, Punjab National Bank, Karnataka Bank, Federal Bank, Axis Bank, Shivalik Small Finance Bank ಮತ್ತು ಇತರೆ ಬ್ಯಾಂಕುಗಳು ತಮ್ಮ ಎಫ್ ಡಿ ದರಗಳನ್ನು ಪರಿಷ್ಕರಿಸುತ್ತಿವೆ ಮತ್ತು ಹೆಚ್ಚಿನ ಆದಾಯವನ್ನು ನೀಡುತ್ತಿವೆ. ಆರ್ ಬಿ ಐ ರೆಪೋ ದರವನ್ನು ಕಡಿತಗೊಳಿಸುವುದರಿಂದ ಗೃಹ ಸಾಲ ನೀಡುವವರು ಸಹ ತಮ್ಮ ಫ್ಲೋಟಿಂಗ್ ದರದ ಗೃಹ ಸಾಲಗಳ ಮೇಲಿನ ಬಡ್ಡಿ ದರಗಳನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಈ ರೀತಿಯಾಗಿ ಗೃಹ ಸಾಲದ ಗ್ರಾಹಕರು ಇ ಎಂ ಐಗಳ ಹೊರೆಯನ್ನು ಕಡಿಮೆ ಮಾಡಲು ಮತ್ತು ಕಡಿಮೆ ಬಡ್ಡಿ ದರಗಳಿಂದ ಲಾಭ ಪಡೆಯಲು ಅವಕಾಶವನ್ನು ಹೊಂದಿರುತ್ತಾರೆ. ಆರ್ ಬಿ ಐ ತನ್ನ ರೆಪೋ ದರವನ್ನು ಕಡಿತಗೊಳಿಸುವುದರಿಂದ ಎಫ್ ಡಿ ದರಗಳಲ್ಲಿ ಕಡಿತದ ಸಾಧ್ಯತೆ ಹೆಚ್ಚಿದೆ. ಆದ್ದರಿಂದ ಉತ್ತಮ ಬಡ್ಡಿ ದರಗಳನ್ನು ಪಡೆಯಲು ಗ್ರಾಹಕರು ತಮ್ಮ ಹಣವನ್ನು ಮೊದಲೇ ಎಫ್ ಡಿಗಳಲ್ಲಿ ಹೂಡಿಕೆ ಮಾಡಲು ಸಲಹೆ ನೀಡಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.